ಅಂತರ್ಪಟ ಭಾಗ 47. ಇಂದೇಕೋ ದಿನ ಬಹಳ ಪ್ರಶಾಂತವಾಗಿತ್ತು. ತಿಳಿಹಳದಿ ರಂಗಿನ ಚೂಡಿದಾರ್ ತೊಟ್ಟು ಮುದ್ದಾಗಿ ಕಾಣುತ್ತಿದ್ದಳವರು. ಅವಳು ಹೊರಹೋದ ನಂತರ ಗಂಭೀರ ಮುಖಭಾವ ಹೊತ್ತಿದ್ದವನು ನಸುನಗೆ ಬೀರಿದೆ. ನಮ್ಮಿಬ್ಬರೂ ಕಾರಣವಿಲ್ಲದೆ ಏಕೆ ಜಗಳವಾಡುತ್ತೇವೆ? ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗುವುದಿಲ್ಲ. ಆದರೂ ಒಬ್ಬರನ್ನೊಬ್ಬರು ಒಂದು ದಿನ ನೋಡಲಾದೇ ಇರಲಾಗದು. ಇದೆಂಥ ವಿಚಿತ್ರ ಬಾಂಧವ್ಯ! ಏನಾದರೂ ಇರಲಿ, 4 ದಿನದ ಅತಿಥಿ ಇವಳು. ಹೆಚ್ಚಿನ ಪ್ರಾಶಸ್ತ್ಯ ಕೊಡುವುದು ಬೇಡ. ಇವಳು ಮದುವೆಗೆ ಬರದಿರುವುದು ಒಳ್ಳೆಯದೇ ಆಯಿತು. ನಾನು ಆರಾಮಾಗಿ ಹೋಗಿ ಬರಬಹುದು. ಇಲ್ಲದಿದ್ದರೆ ಸಿರಿ ಬೇಸರಿಸಿಕೊಳ್ಳುತ್ತಿದ್ದಳು. ಇವಳು ನನ್ನ ಕಣ್ಣೆದುರಿದ್ದರೆ ಏನಾದರೊಂದು ಅವಾಂತರವಾಗುತ್ತದೆ. ಅಷ್ಟರಲ್ಲಿ ಯತೀಶ್ ಒಳಬಂದಿದ್ದರು. ಸರ್, ಈ ಫೈಲ್ಗೆ ನಿಮ್ಮ ಸೈನ್ ಬೇಕಿತ್ತು ಎಂದು ಫೈಲ್ ನನ್ನ ಮುಂದಿಟ್ಟರು. ಯತೀಶ್, ಏನಿದು, ನಿಮಗೆ ಲೀವ್ ಹಾಕೋಕೆ ಹೇಳಿದ್ದೆ ತಾನೆ? ನಿಮ್ಮ ಹೆಂಡತಿ ಮಗು ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಬಹುದಿತ್ತಲ್ವಾ? ಅದು ಇನ್ನೂ ಎಳೆ ಮಗು, ಇಬ್ಬರನ್ನೂ ಮನೆಯಲ್ಲಿ ಬಿಟ್ಟು ಬಂದಿದ್ದೀರಾ? ಮಗುವಿನ ಬಗ್ಗೆ ಹೇಳಬೇಕಾದರೆ ಆ ಪುಟ್ಟ ಎಸಳು ಪಾದಗಳ ಮಧುರ ಸ್ಪರ್ಶವೇ ನೆನಪಾಗಿತ್ತು ನನಗೆ. ಹೇಗಾಗುತ್ತೆ ಸರ್, ಪ್ರಾಜೆಕ್ಟ್ ಮುಗಿಸೋದಕ್ಕೆ ಜಾಸ್ತಿ ಟೈಮಿಲ್ಲ, ನೀವೊಬ್ಬರೇ ಎಷ್ಟಂತ ಮ್ಯಾನೇಜ್ ಮಾಡ್ತೀರಾ? ಅದೂ ಅಲ್ಲದೆ 3 ದಿನದಿಂದ ರಜೆ ಹಾಕಿದ್ದೆ, ಈಗ ಪುನಃ ಲೀವ್ ಹಾಕೋದು ಬೇಡ ಅಂತ ಎಂದರು. ಅದೆಷ್ಟು ವೃತ್ತಿನಿಷ್ಠೆ ಇವರಿಗೆ. ನಾನೆದಾರು ಇವರ ಜಾಗದಲ್ಲಿದ್ದಿದ್ದರೆ ಮಗು ಅಂಬೆಗಾಲಿಡುವವರೆಗೂ ಮಗುವನ್ನು ಬಿಟ್ಟು ಎಲ್ಲಿಗೂ ಕದಲುತ್ತಿರಲಿಲ್ಲ. ಯತೀಶ್, ಮಗುನೂ ಆಫೀಸಿಗೆ ಕರ್ಕೊಂಡು ಬರೋಕಾಗಲ್ವಾ? ಹಿಂಜರಿಯುತ್ತಲೇ ಕೇಳಿದೆ. ಅಯ್ಯೋ ಸರ್, ಅದು ಇನ್ನೂ ಹಸಿಗೂಸು, ಹೊರಗೆ ತರಬಾರದು, ಶೀತ ಆಗುತ್ತೆ ಅವರೆಂದಾಗ ನನಗೆ ನಿರಾಸೆ ಆಯಿತು. ನನ್ನ ಬಾಡಿದ ಮುಖವನ್ನು ಗಮನಿಸಿದವರು, ಆದರೆ ನೀವೇ ಮನೆಗೆ ಬಂದು ನೋಡಬಹುದು, you are always welcome ಎಂದರು. ನನ್ನ ತುಟಿಯಂಚಲ್ಲಿ ನಗು ಅರಳಿತು. ಖಂಡಿತ ಬರ್ತೀನಿ, ಈಗ್ಲೇ ನೋಡ್ಬೇಕು ಅನ್ಸ್ತಿದೆ, ಆದರೆ ಕೆಲಸ ಬಿಟ್ಟು ಬರೋಕಾಗಲ್ಲ ಎಂದೆ. ಅದೇನ್ ಸರ್, ಮಕ್ಕಳು ಅಂದ್ರೆ ಅಷ್ಟು ಇಷ್ಟನಾ ನಿಮಗೆ? ನೀವು ಖಂಡಿತ ಒಳ್ಳೆ ತಂದೆ ಆಗ್ತೀರಾ ಎಂದರು. ಅವರ ಮಾತು ಕೇಳಿ ನನ್ನ ಉತ್ಸಾಹವೆಲ್ಲ ಒಮ್ಮೆಲೇ ಇಳಿದು ಹೋಯಿತು. ಮನವೆಲ್ಲ ಖಾಲಿಯಾದ ಭಾವ. ತಗೊಳ್ಳಿ, ಸೈನ್ ಆಯಿತು, ಪ್ರಾಜೆಕ್ಟ್ ಸಾಫ್ಟ್ ಕಾಪಿ ರೆಡಿ ಮಾಡಿ ಮಾತು ಬದಲಿಸಿದೆ. ಸರ್, ಯಾಕೆ ಬೇಜಾರಾದ್ರಿ, ನಾನೇನಾದರೂ ತಪ್ಪಾಲಿ ಹೇಳಿದ್ನಾ ಎಂದರು. ವಿಚಲಿತವಾದ ಮನವನ್ನು ತಹಬಂದಿಗೆ ತಂದುಕೊಂಡು, ಇಲ್ಲ, ಹಾಗೇನಿಲ್ಲ ಎಂದೆ. ನಿಮ್ಮ ನೋವು ನನಗೆ ಅರ್ಥವಾಗುತ್ತದೆ ಸರ್. ಹಳೆಯದನ್ನೇ ನೆನೆದು ಎಷ್ಟಂತ ಕೊರಗುತ್ತೀರಾ? ನಿಮ್ಮ ಜೀವನದಲ್ಲೂ ನಿಜವಾದ ಪ್ರೀತಿ ತೋರುವವರು ಬರಬಹುದಲ್ವಾ? ಅವರು ನಿಮ್ಮ ಸುತ್ತಮುತ್ತನೇ ಇರಬಹುದಲ್ವಾ ಎಂದರು. ಅವರ ಮಾತಿನ ಒಳಾರ್ಥ ನನಗೆ ತಿಳಿಯಲಿಲ್ಲ. ಅವರು ಯಾರನ್ನೂ ಉದ್ದೇಶಿಸಿ ಹೇಳಿದರು ಎಂದು ಅರ್ಥವಾಗಲಿಲ್ಲ. ಅದನ್ನು ಕೆಣಕುವ ಗೋಜಿಗೆ ಹೋಗದೆ ನನ್ನ ಕೆಲಸದಲ್ಲಿ ತೊಡಗಿದೆ.
ದಿನಗಳು ಸದ್ದಿಲ್ಲದೆ ಉರುಳುತ್ತಿದ್ದವು. ಬಸ್ಸಿನ ಕಿಟಕಿಯಾಚೆ ಮುಖ ಮಾಡಿ ಕುಳಿತಿದ್ದವಳಿಗೆ ಮತ್ತದೇ ಹಳೆಯ ನೆನಪುಗಳು ಮುತ್ತಿಗೆ ಹಾಕಿದ್ದವು. ನನ್ನ ಹಾಗೂ ಯಜ್ಞಾಳ ಮದುವೆಯ ಬಗ್ಗೆ ಅಪ್ಪ ಅಮ್ಮ ಸಾವಿರ ಕನಸು ಕಟ್ಟಿದ್ದರು. ಅವರ ಕನಸುಗಳು ಕಣ್ಣಲ್ಲಿಯೇ ಕರಗಿಹೋದವು. ಅವರು ಮಾಡಿದ ದುಡುಕು ನಿರ್ಧಾರದಿಂದ ನಾನು ಅನಾಥೆಯಾದೆ. ಆ ಕ್ಷಣ ಅವರಿಗೆ ನನ್ನ ಯೋಚನೆಯೇ ಬರಲಿಲ್ಲವೇ? ನನ್ನ ಬಗ್ಗೆ ಕಿಂಚಿತ್ತೂ ಚಿಂತೆ ಮಾಡಲಿಲ್ಲವೇ? ನನ್ನ ಕಣ್ಣಂಚು ಒದ್ದೆಯಾಯಿತು.
ನನ್ನ ದುಪ್ಪಟ್ಟವನ್ನು ಯಾರೋ ಜಗ್ಗಿದಾಗ ವಾಸ್ತವಕ್ಕೆ ಮರಳಿದ್ದೆ. ನನ್ನ ಪಕ್ಕದಲ್ಲಿ ಸೀಟಲ್ಲಿ ಕುಳಿತಿದ್ದ ಸುಮಾರು 4 ವರ್ಷದ ಪುಟ್ಟ ಹುಡುಗಿ ನನ್ನ ದುಪ್ಪಟ್ಟ ಹಿಡಿದು ಆಟವಾಡುತ್ತಿದ್ದಳು. ಮತ್ತೊಂದು ಬದಿಯಲ್ಲಿ ಆ ಹುಡುಗಿಯ ತಾಯಿ ಕುಳಿತಿದ್ದರು. ಆ ಮಗುವನ್ನು ಮಡಿಲಿಗೆಳೆದುಕೊಂಡು ಕೆನ್ನೆಗೆ ಮುತ್ತಿಟ್ಟು, "ನಿನ್ನ ಹೆಸರೇನು ಪುಟ್ಟ?" ಎಂದೆ. "ಲಾಸ್ಯ," ತೊದಲು ನುಡಿಯಲ್ಲಿ ಮುದ್ದಾಗಿ ಹೇಳಿತದು. "ನಿನ್ನಷ್ಟೇ ನಿನ್ನ ಹೆಸರು ಸಹ ಮುದ್ದಾಗಿದೆ" ಎಂದು ಮತ್ತೊಂದು ಮುತ್ತಿಟ್ಟೆ. ಆ ಮಗುವಿನ ಜೊತೆ ಮಾತನಾಡುತ್ತಾ ದಾರಿ ಸವೆದದ್ದೇ ತಿಳಿಯಲಿಲ್ಲ. 4 ತಾಸು ಪ್ರಯಾಣದ ಬಳಿ ಶಿವಮೊಗ್ಗದಲ್ಲಿ ಬಂದಿಳಿದೆ. ಕನಕದುರ್ಗ, ಅದೊಂದು ಸುಂದರವಾದ ಹಚ್ಚ ಹಸಿರಿನಿಂದ ಕೂಡಿದ ಹಳ್ಳಿ. ಆ ಸ್ವಚ್ಛಂದ ವಾತಾವರಣ ಮನದಲ್ಲಿ ನೆಮ್ಮದಿಯ ಭಾವ ಹರಿಸುತ್ತಿತ್ತು. ಮದುವೆಯ ದಿನ ಬರುತ್ತೇನೆಂದು ಎಷ್ಟು ಹೇಳಿದರೂ ಸಿರಿ ಕೇಳಲಿಲ್ಲ. ಮದುವೆಯ ಹಿಂದಿನ ದಿನವೇ ಬರಬೇಕೆಂದು ಹಠ ಹಿಡಿದುಬಿಟ್ಟಳು. ಹಾಗಾಗಿಯೇ ಒಂದು ದಿನ ಮೊದಲೇ ಬಂದಿಳಿದಿದ್ದೆ. ಮುಂದೆ ದಾರಿ ತಿಳಿಯದೆ ಸುತ್ತಲೂ ಕಣ್ಣಾಡಿಸಿದೆ. ನಿರ್ಜನ ರಸ್ತೆಯದು. ಈ ಕಡೆ ಬರುತ್ತಿರುವುದು ಮೊದಲ ಬಾರಿ. ದಾರಿ ತಪ್ಪಿರುವೆನಾ ಎಂದು ಭಯವಾಯಿತು. ಸಿರಿಗೆ ಕರೆ ಮಾಡೋಣವೆಂದು ಮೊಬೈಲ್ ಹೊರತೆಗೆದಾಗ ಗಾಳಿಯ ವೇಗದಲ್ಲಿ ಬಂದ ಬುಲೆಟ್ ನನ್ನೆದುರು ನಿಂತಿತು. ಹೆದರಿ ಹಿಂದೆ ಸರದೆ. 6 ಅಡಿ ಸದೃಢಕಾಯದ ವ್ಯಕ್ತಿ. ಹೆಲ್ಮೆಟ್ ಧರಿಸಿದ್ದರಿಂದ ಅವನ ಮುಖವೂ ಕಾಣುತ್ತಿಲ್ಲ. ನನ್ನತ್ತ ಚೂಪು ನೋಟ ಬೀರಿದ. ಅವನ ತೀಕ್ಷ್ಣ ನೋಟವನ್ನು ಎದುರಿಸಲಾಗದೆ ತಲೆ ಕೆಳಹಾಕದೆ. "Are you Miss Prajna?" ಕೇಳಿದ. ನಾನು ಆಶ್ಚರ್ಯದಿಂದ, "ಹಾ ಹೌದು, ನೀವ್ಯಾರು?" ಎಂದೆ. "ಬನ್ನಿ, ಗಾಡಿ ಹತ್ತಿ" ಎಂದ. ಇವನೇನು ಹುಚ್ಚನಾ? ನಾನ್ಯಾಕೆ ಇವನ ಗಾಡಿ ಹತ್ತಬೇಕು? ಯಾರ್ರೀ ನೀವು? ನಾನ್ಯಾಕೆ ನಿಮ್ಮ ಜೊತೆ ಬರ್ಬೇಕು? ಸುಮ್ನೆ ನಿಮ್ಮ ಕೆಲಸ ನೀವು ನೋಡಿ ಹೋಗಿ. ಒಂಟಿ ಹುಡುಗಿ ಅಂತ ಬಾಲ ಬಿಚ್ಚೋಕೆ ಬಂದ್ರೆ ಹುಷಾರು. ನನ್ಹತ್ರ ಪೆಪ್ಪರ್ ಸ್ಪ್ರೇ ಇದೆ ಎಂದು ರೇಗಿದೆ. ಹೆಲ್ಮೆಟ್ ತೆಗೆದು ತಲೆ ಒದರಿಕೊಂದ. ನೋಡಲು ಯಾವ ಸಿನಿಮಾ ಹೀರೋಗೂ ಕಡಿಮೆಯಿಲ್ಲ. ನಾನು ನೋಡೋಕೆ ರೋಡಲ್ಲಿ ಹುಡುಗಿಯರನ್ನ ಚುಡಾಯಿಸೋ ಪೊರ್ಕಿ ಥರ ಕಾಣಿಸ್ತೀನಾ ಎಂದ. ಮುಖ ನೋಡಿ ಮಣೆ ಹಾಕೋಕಾಗಲ್ಲ, ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೋ ಯಾರಿಗೊತ್ತು. ನಂಗೆ ಕೋಪ ಭರಿಸ್ಬೇಡಿ, ನಿಮ್ಮ ದಾರಿ ನೀವು ನೋಡ್ಕೊಂಡ್ ಹೋಗಿ, ಖಾರವಾಗಿ ಹೇಳಿದೆ. ಸರಿಯಾಗಿ ಯೋಚ್ನೆ ಮಾಡಿ ಹೇಳಿ, ಇದೇ ಕೊನೆ ಮಾತಾ? ನಾನು ಹೋಗಿಬಿಡುತ್ತೇನೆ, ಕೈಕಟ್ಟಿ ಹೇಳಿದ. ಇವನು ಖಂಡಿತ ಯಾವುದೋ ಮೆಂಟಲ್ ಆಸ್ಪತ್ರೆಯಿಂದ ತಪ್ಪಿಸಿಕೊಂಡು ಬಂದಿದ್ದಾನೆ. ಅಯ್ಯೋ, ಹೋಗ್ರಿ ಸುಮ್ನೆ ಎಂದು ಕೈಕಟ್ಟಿ ಮತ್ತೆಲ್ಲೋ ನೋಡುತ್ತಾ ನಿಂತೆ. ಸರಿ ಬಿಡಿ, ನಂಗೇನೂ ಪ್ರಾಬ್ಲಮ್ ಇಲ್ಲ, ಸಿರಿಗೆ ಹೇಳ್ತೀನಿ, ನಿನ್ನ ಫ್ರೆಂಡಿಗೆ ಮದುವೆಗೆ ಬರೋ ಮೂಡಿಲ್ವಂತೆ ಅಂತ ಎಂದು ಅವನು ನಕ್ಕಾಗ ಕೆನ್ನೆಯಲ್ಲಿ ಗುಳಿಗಳು ಇಣುಕಿದ್ದವು. ನನಗೆ ಆಗಲೇ ಹೊಳೆದದ್ದು ಅವನನ್ನು ಕಳುಹಿಸಿರುವುದು ಸಿರಿ ಎಂದು. ನಾಲಿಗೆ ಕಚ್ಚಿ, ಸಾರಿ, ಯಾರೋ ಸ್ಟ್ರೇಂಜರ್ ಅನ್ಕೊಂಡೆ ಎಂದೆ. It's okay, ಈಗ್ಲೂ ಸ್ಟ್ರೇಂಜರ್ ತಾನೇ? ನನ್ನ ಪರಿಚಯ ಮಾಡ್ಕೊಂಡಿಲ್ವಲ್ಲ? ಎನಿವೆ, I am Srivatsa, ಸಿರಿಯ ಅಣ್ಣ ಎಂದ.
ಇದನ್ನು ಮೊದಲೇ ಹೇಳುವುದಕ್ಕೆ ಏನು ದಾಡಿ? ಸುಮ್ನೆ ಏನೆಲ್ಲ ಹೇಳ್ಬಿಟ್ಟೆ. ಹಾಯ್, I am Prajna ಎಂದು ಅವನತ್ತ ಕೈಚಾಚಿದೆ. ನನ್ನ ಕೈಯಲ್ಲಿ ಕೈ ಬೆಸೆದವನು ಯಾವುದೋ ಲೋಕದಲ್ಲಿ ಕಳೆದುಹೋದವನಂತೆ ನಿಂತುಬಿಟ್ಟ. ಕೈಯನ್ನು ಬಿಡಲೊಲ್ಲ. ಹಲೋ ಎಂದು ಎಚ್ಚರಿಸಿದೆ. ತಕ್ಷಣ ಕೈ ಹಿಂತೆಗೆದುಕೊಂಡು, ಸರಿ ಬನ್ನಿ, ಟೈಮ್ ಆಯ್ತು ಎಂದ. ಅವನ ಹಿಂದೆ ಕುಳಿಲಲು ಎಂತದೋ ಮುಜುಗರ. ರಾಮ್ ಜೊತೆ ಬಿಟ್ಟರೆ ಯಾರೊಂದಿಗೂ ಬೈಕಲ್ಲಿ ಕುತ್ತದ್ದಿಲ್ಲ. ಬೇರೆ ದಾರಿಯಿಲ್ಲದೆ ಬೈಕ್ ಹತ್ತಿ ಕುಳಿತೆ. ಅವನು ಮೈ ಸೋಕದಂತೆ ತುದಿಯಲ್ಲಿ ಕುಳಿತಿದ್ದೆ. ಕನ್ನಡಿಯನ್ನು ನನ್ನೊಮ್ಮೆ ನೋಡಿ ನಕ್ಕವನು ಬೈಕ್ ಸ್ಟಾರ್ಟ್ ಮಾಡಿದ್ದ. ಬೈಕ್ ಸವಾರಿ ಎಂದರೆ ಮೊದಲೇ ಭಯ. ಅವನು ಓಡಿಸುತ್ತಿದ್ದ ವೇಗಕ್ಕೂ ನನಗೆ ಗ್ರಿಪ್ ಇಲ್ಲದಿರುವುದಕ್ಕೂ ಭಯದಿಂದ ಎಡಬಡಿತ ಏರಿತ್ತು. ಪ್ಲೀಸ್ ಸ್ವಲ್ಪ ನಿಧಾನಕ್ಕೆ ಹೋಗಿ ಎಂದೆ. ನೀವು ಹೀಗೆ ಕುತ್ಕೊಂಡ್ರೆ ಬೀಳೋದು ಗ್ಯಾರಂಟಿ, ಜಸ್ಟ್ ಹೋಲ್ಡ್ ಮೀ, ವೇಗವನ್ನು ತಗ್ಗಿಸಿ ಹೇಳಿದ. ಅವನ ಮಾತು ನನಗಲ್ಲವೆನ್ನಂತೆ ಕುಳಿತಿದ್ದವಳು ಹಂಪ್ಸ್ ಬಂದಾಗ ಅವನನ್ನು ಹಿಡಿಯಲೇಬೇಕಾಯಿತು. ಇನ್ನು ಎಷ್ಟು ದೂರ, ಬೇಗ ಹೋಗಿ ಎಂದೆ. ನಿಧಾನಕ್ಕೆ ಹೋಗಿ ಅಂತನೂ ಹೇಳ್ತೀರಾ, ಬೇಗ ಹೋಗಿ ಅಂತನೂ ಹೇಳ್ತೀರಾ, ನಾನೇನ್ ಮಾಡ್ಲಿ ಎಂದ. ಅವನ ಮಾತಿಗೆ ಉತ್ತರಿಸದೆ ಕಣ್ಸೂರೆಗೊಳಿಸುವ ಪ್ರಕೃತಿಯ ಸೊಬಗನ್ನು ಆಸ್ವಾದಿಸುತ್ತಾ ಕುಳಿತುಬಿಟ್ಟೆ. ಚಪ್ಪರ ಹಾಕಿ ಮದುವೆಯ ಸಂಭ್ರಮದಿಂದ ತುಂಬಿ ತುಳುಕುತ್ತಿದ್ದ ಮನೆಯ ಮುಂದೆ ಗಾಡಿ ನಿಲ್ಲಿಸಿದ. ವಿಶಾಲವಾದ ಅಂಗಳದಲ್ಲಿ ಮಕ್ಕಳೆಲ್ಲ ಆಟವಾಡುತ್ತಿದ್ದರು. ಬಂದವರನ್ನು ಸ್ವಾಗತಿಸಲು ಬಾಗಿಲಿನ ಮುಂದೆ ಮೂಡಿದ ರಂಗೋಲಿ, ತುರಾತುರಿಯಲ್ಲಿ ಓಡಾಡುತ್ತಿರುವ ಬಂಧುಗಳು, ಮನಕ್ಕೆ ಮುದ ನೀಡುವ ವಾತಾವರಣ. ನಾನು ಒಳಬರುತ್ತಿದ್ದಂತೆ ಓಡಿಬಂದು ನನ್ನನ್ನು ಅಪ್ಪಿದಳು ಸಿರಿ. ಸದ್ಯ ಬಂದ್ಯಲ್ಲ, ನಿನಗೋಸ್ಕರನೇ ಕಾಯ್ತಿದ್ದೆ, ಯಾಕಿಷ್ಟು ಲೇಟ್ ಮಾಡ್ದೆ ಎಂದಳು. ಮದುಮಗಳ ಕಳೆ ಅವಳಲ್ಲಿ ರಾರಾಜಿಸುತ್ತಿತ್ತು. ಬಸ್ಸಲ್ಲಿ ಬಂದೆ ಅಲ್ವಾ, ಅದಕ್ಕೆ ಲೇಟಾಯ್ತು, ಕಿರುನಗೆ ಬೀರಿ ಹೇಳಿದೆ. ಶ್ರೀವತ್ಸ ನಮ್ಮನ್ನೇ ಕಾಣುತ್ತಾ ಮೌನವಾಗಿ ನಿಂತಿದ್ದ. ಅಷ್ಟರಲ್ಲಿ ಅವಳ ಅಪ್ಪ, ಅಮ್ಮ, ಅಕ್ಕ ಕೂಡ ಬಂದರು. ಪಪ್ಪ, ಇವಳೇ ನನ್ನ ಫ್ರೆಂಡ್ ಪ್ರಜ್ಞಾ ಎಂದು ನನ್ನನ್ನು ಪರಿಚಯಿಸಿದಳು. ನಮಸ್ತೆ ಅಂಕಲ್ ಎಂದು ನಾನು ಕೈ ಮುಗಿದಾಗ ಅವರು, ನಮಸ್ತೆ ಪುಟ್ಟ, ಇವಳಂತೂ ನೀನು ಬರೋದನ್ನೇ ಕಾಯ್ತಾ ಒಂದೇ ಕಾಲಲ್ಲಿ ನಿಂತಿದ್ಲು. ಮುಜುಗರ ಪಟ್ಕೋಬೇಡ, ನಾವೆಲ್ಲ ನಿನ್ನವರೇ ಅನ್ಕೋ, ಓಕೆನಾ ಎಂದರು. ಅವರ ಆತ್ಮೀಯತೆಗೆ ಸೋತು ಮಂದಹಾಸ ಬೀರಿದೆ. ಸರಿ ಬಾ, ಟ್ರಾವೆಲ್ ಮಾಡಿ ಸುಸ್ತಾಗಿರ್ತೀಯ, ಸ್ವಲ್ಪ ರೆಸ್ಟ್ ಮಾಡು ಎಂದು ನನ್ನನ್ನು ರೂಮಿಗೆ ಕರೆದೊಯ್ದಳು. ಸಿರಿ, ನಿಮ್ಮಣ್ಣನ ಕಳಿಸ್ತೀನಿ ಅಂತ ನಂಗೆ ಮೊದಲೇ ಹೇಳ್ಬಾರ್ದಾ ಎಂದೆ. ಅವಳು, ಯಾಕೆ, ಏನಾದ್ರೂ ತರಳೆ ಮಾಡ್ನಾ? ಅವನು ತುಂಬಾ ಡೀಸೆಂಟ್ ಹುಡುಗ, ಹುಡುಗಿಯರ ಕಡೆ ಕಣ್ಣೆತ್ತಿ ಸಹ ನೋಡೋದಿಲ್ಲ ಗೊತ್ತಾ ಎಂದಳು. ಓಹೋ, ನಾನು ನೋಡಿದೆ ಆ ಕಲಿಯುಗದ ಶ್ರೀರಾಮಚಂದ್ರ ನನ್ನ ಕೈ ಹಿಡಿದು ಯಾವುದೋ ಲೋಕದಲ್ಲಿ ಕಳೆದು ಹೋದವನನ್ನು. ಹಾಗೇನಿಲ್ಲ, ಯಾರು ಅಂತ ಗೊತ್ತಾಗದೆ ಬೈದುಬಿಟ್ಟೆ, ಹಿಂಜರಿಯುತ್ತಾ ಹೇಳಿದೆ. ಹೌದಾ, ಹೋಗ್ಲಿ ಬಿಡು, ಅವನಿಗೆ ಬೇಜಾರ್ ಮಾಡ್ಕೊಳ್ಳೋ ಅಭ್ಯಾಸ ಇಲ್ಲ, ಪಾಪಾಚಿ ಅವನು ಎಂದು ನಕ್ಕಳು. ನಾನು ಅವಳ ನಗೆಯಲ್ಲಿ ಕೂಡಿಕೊಂಡೆ.
ಹೌದು, ಎಲ್ಲರನ್ನೂ ಪರಿಚಯ ಮಾಡಿಸಿದೆ. ಆದ್ರೆ ನಿನ್ನ ಫಿಯಾನ್ಸೆಯಲ್ಲಿ? ಅವರನ್ನೇ ಪರಿಚಯ ಮಾಡಿಸಲಿಲ್ಲ? ಕೇಳಿದೆ. ಅಯ್ಯೋ, ಮಂಟಪ ಏರೋ ತನಕ ನಾವಿಬ್ಬರೂ ಭೇಟಿ ಮಾಡಬಾರ್ದಂತೆ, ಅದೇನು ಪದ್ಧತಿಯೋ ಏನೋ ಎಂದು ಮುಖ ಚಿಕ್ಕದು ಮಾಡಿದಳು. ಓಹೋ, ನಮ್ಮ ಹುಡುಗಿಗೆ ಈಗಲೇ ಭಾವಿಪತಿಯನ್ನು ಬಿಟ್ಟಿರಲಾಗುತ್ತಿಲ್ಲ ಅಲ್ವಾ? ಕದ್ದು ಮುಚ್ಚಿ ಮೀಟ್ ಮಾಡಿ ಪದ್ಧತಿ ಮುರಿಯೋದಾರಲೇ ಮಜಾ ಇರೋದು ಗೊತ್ತಾ ಎಂದು ಕಣ್ಹೊಡೆದೆ. ಅವಳು ನನ್ನ ತಲೆ ಮೊಟಕುತ್ತಾ, ಅಬ್ಬಾ, ಬಾರಿ ಅಮಾಯಕಿ ಅನ್ಕೊಂಡಿದ್ದೆ, ನಿನ್ನ ತರಳೆ ಐಡಿಯಾ ಕೊಡ್ತೀಯಾ ಎಂದು ನನ್ನ ಕಿವಿ ಹಿಂಡಿದಳು. ಪಾಪ ತುಂಬಾ ಫೀಲ್ ಮಾಡ್ಕೊಳ್ತಿದ್ಯಲ್ಲ ನಿನ್ನ ಹುಡುಗನ್ನ ನೋಡಕ್ಕಾಗ್ತಿಲ್ಲ ಅಂತ, ಅದಕ್ಕೆ ಹೇಳ್ದೆ ನಿಂಗೆ, ಬೇಡ ಅಂದ್ರೆ ಬೇಡ ಬಿಡು ಎಂದೆ. ನೋಡೋ ಆಸೆಯೇನೋ ಇದೆ, ಆದ್ರೆ ಹೇಗೆ? ಮನೆ ತುಂಬಾ ಜನ ಇದ್ದಾರೆ, ಅವರು ಬೇರೆ ರೂಮಲ್ಲಿದ್ದಾರೆ, ಬೇಸರದಿಂದ ಹೇಳಿದಳು. ಅದೆಲ್ಲ ನನ್ಬಿಡು, ಮದುವೆ ಇರೋದು ನಾಳೆ ಬೆಳಗ್ಗೆ ಅಲ್ವಾ, ಅಷ್ಟರೊಳಗೆ ಅವರನ್ನ ಮೀಟ್ ಮಾಡಿಸೋ ಜವಾಬ್ದಾರಿ ನಂದು ಎಂದೆ. ಅವಳು ನಗುತ್ತಾ ನನ್ನನ್ನು ತಬ್ಬಿದಳು. ಓಕೆ, ರೆಸ್ಟ್ ಮಾಡು, ಆಮೇಲೆ ಮಾತಾಡೋಣ ಎಂದು ಅಲ್ಲಿಂದ ಹೊರಹೋದಳು. ಆರೋಹಿಯ ನೆನಪಾಗಿ ಅವಳಿಗೆ ಕರೆ ಮಾಡಿದೆ. ಪ್ರಜ್ಞಾ, ರೀಚ್ ಆದ್ಯಾ? ಎಲ್ಲಿದ್ಯಾ ನೀನು? ಕರೆಯನ್ನು ಸ್ವೀಕರಿಸುತ್ತಿದ್ದಂತೆಯೇ ಕೇಳಿದಳು. ಹಾ ಆರು, don't worry, ಈಗಷ್ಟೇ ಮನೆಗೆ ಬಂದೆ. ನಾಳೆ ಮದುವೆ ಮುಗಿದ ತಕ್ಷಣ ಬಂದು ಬಿಡ್ತೀನಿ. ಓಕೆ, ಟೇಕ್ ಕೇರ್ ಎಂದು ಕರೆ ತುಂಡರಿಸಿದಳು. ಕಣ್ಮುಚ್ಚಿ ನಿಟ್ಟುಸಿರುಬಿಟ್ಟೆ. ಸದ್ಯ ಇವತ್ತಾದರೂ ಆ 6 ಅಡಿ ಡೈನೋಸಾರ್ ಕಾಟ ಇಲ್ಲದೆ ಇರಬಹುದು. ಕಾಲಿಗೆ ಸಿಕ್ಕ ಬಳ್ಳಿಯ ಹಾಗೆ ಎಲ್ಲಿ ಹೋದರೂ ನನಗೀ ಗಂಟು ಬೀಳುತ್ತಿದ್ದ. ಅವನ ತಲೆನೋವಿಲ್ಲದೆ ಹಾಯನಿಸಿತು. ಮನೆಯಲ್ಲಿ ಎಲ್ಲರೂ ಸಂಭ್ರಮದಿಂದ ಓಡಾಡುತ್ತಿದ್ದರೆ ನನಗೆ ರೂಮಲ್ಲಿ ಕುಳಿತು ವಿಶ್ರಮಿಸುವ ಮನಸ್ಸಾಗಲಿಲ್ಲ. 10 ನಿಮಿಷದಲ್ಲಿ ಫ್ರೆಶ್ ಆಗಿ ಹೊರಬಂದಿದ್ದೆ. ಮದುವೆ ಮನೆ ಸಂಭ್ರಮದಿಂದ ತುಂಬಿಹೋಗಿತ್ತು. ಎತ್ತ ನೋಡಿದರೂ ಚೆಂಡುಮಾಲೆಯಿಂದ ಅಲಂಕೃತವಾದ ಸ್ತಂಭ ಹಾಗೂ ಗೋಡೆಗಳು. ನಾಳೆಯ ಸಮಾರಂಭಕ್ಕೆ ಬುಟ್ಟಿಗಟ್ಟಲೆ ಹೂ ಕಟ್ಟುತ್ತಿರುವವರು ಒಂದು ಕಡೆಯಾದರೆ, ಪೂಜಾ ತಟ್ಟೆಗಳನ್ನು ಸಿದ್ಧಪಡಿಸುತ್ತಿರುವ ಹೆಂಗಳಿಯರು ಮತ್ತೊಂದು ಕಡೆ. ವಿವಿಧ ಪುಷ್ಪಾಲಂಕಾರದಿಂದ ತಯಾರಾಗುತ್ತಿರುವ ಮಂಟಪ. ಸಂಜೆ ನಡೆಯುವ ಹರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರಕ್ಕೆ ಈಗಲೇ ಅಲಂಕರಿಸಿಕೊಂಡು ಓಡಾಡುತ್ತಿರುವ ಕನ್ಯಮಣಿಯರನ್ನು ಕ್ಯಾಮರಾದಲ್ಲಿ ಸೆರೆಹಿಡಿಯುತ್ತಿರುವ ಫೋಟೋಗ್ರಾಫರ್. ಮದುವೆಯ ಸಂಭ್ರಮವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಲಕ್ಷಗಟ್ಟಲೆ ಹಣ ಸುರಿದು ದೂರದ ಚೌಟ್ರಿಯ ಮಂಟಪದಲ್ಲೆಲ್ಲೋ ಮದುವೆಯಾಗುವುದಕ್ಕಿಂತ ನಮ್ಮವರ ಮಧ್ಯೆ ನಮ್ಮದೇ ಮನೆಯಲ್ಲಿ ನಡೆಯುವ ಗಮ್ಯಸ್ಥಾನ ವಿವಾಹಗಳು ಎಷ್ಟು ಸುಂದರ. ನೀವು ಇಲ್ಲೇನು ಮಾಡುತ್ತಿದ್ದೀರಾ? ಸಿರಿ ನಿಮಗೆ ರೆಸ್ಟ್ ಮಾಡೋಕೆ ಹೇಳಿದ್ದಳಲ್ವಾ ಎಂದು ಎತ್ತ ಹೋಗಬೇಕೋ ತಿಳಿಯದೆ ನಿಂಗಿದ್ದವಳನ್ನು ಶ್ರೀವತ್ಸನ ಧ್ವನಿ ಎಚ್ಚರಿಸಿತು. ಇಲ್ಲ, ನನಗೇನೂ ಆಯಾಸ ಆಗಿಲ್ಲ. ಒಬ್ಬಳಿಗೆ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ. ಮದುವೆ ಮನೆಯಲ್ಲಿ ಬೇಜಾರಂದ್ರೆ ಹೇಗೆ? ನಮ್ಮ ಊರಿನಲ್ಲಿ ನೋಡುವಂಥ ಪ್ಲೇಸ್ ತುಂಬಾ ಇವೆ, ಸುತ್ತಾಡಿ ಬರೋಣವಾ ಎಂದ.
ಯಾಕೋ ಆಸಾಮಿ ನನಗೆ ಲೈನ್ ಹಾಕ್ತಾ ಇದ್ದಾನೆ ಅನ್ಸುತ್ತೆ. ನೋಡೋದಕ್ಕೂ ಚೆನ್ನಾಗಿದ್ದ, ಆದ್ರೆ ಅದೇಕೋ ನನಗೆ ಆಸಕ್ತಿ ಮೂರಲಿಲ್ಲ. ಬಹುಶಃ ನಾನು ಅತಿಥಿ ಎಂದು ವಿಚಾರಿಸಿಕೊಳ್ಳುತ್ತಿರಬಹುದು. ಇಲ್ಲ, ಬೇಡ, ಈ ಬಿಸಿಲಲ್ಲಿ ಹೊರಗೆ ಹೋಗೋದು ಬೇಡ ಅನ್ಸುತ್ತೆ, ನವಿರಾಗಿಯೇ ನಿರಾಕರಿಸಿದೆ. ಏನು ಬಿಸಿಲಾ? ಈ ಮೋಡ ಕವಿದ ತಂಪಾದ ವಾತಾವರಣದಲ್ಲಿ ಬಿಸಿಲೆಲ್ಲಿಂದ ಬಂತು ಎಂದ. ಅವನೇಕೋ ನನ್ನ ಬೆನ್ನು ಬಿಡುವಂತೆ ಕಾಣಲಿಲ್ಲ. ಹಾಗಲ್ಲ, ಮದುವೆ ಕೆಲಸಗಳು ಎಷ್ಟೊಂದು ಬಾಕಿಯಿವೆ. ನೀವೀಗ ನನ್ನ ಸುತ್ತಾಡಿಸೋಕೆ ಕರೆಕೊಂಡು ಹೋಗೋದು ಸರಿಯಿರಲ್ಲ ಅಲ್ವಾ ಎಂದು ಮಾತು ತಿರುಚಿದೆ. ಅವನು ಮತ್ತೇನೋ ಹೇಳುವಷ್ಟರಲ್ಲಿ ಯಾರೋ ಅವನಿಗೆ ಕೂಗು ಹಾಕಿದರು. ಒಂದು ನಿಮಿಷ, ಬರ್ತೀನಿ ಎಂದು ಅತ್ತ ನಡೆದ. ನಾನು ನಿಡುಸಿರು ಇದ್ದೆ. ಯಾವುದಿದು ಹೊಸ ತಲೆನೋವು? ಅವನ ಕಾಟ ತಪ್ಪಿತು ಎಂದುಕೊಂಡರೆ ಇವನ ಕಾಟ ಶುರುವಾಯಿತಲ್ಲ. ಹಾಗೆಯೇ ನನ್ನ ದೃಷ್ಟಿ ಮನೆಯೊಳಗೆ ಚಂಡಾಟವಾಡುತ್ತಿದ್ದ ಮಕ್ಕಳ ಕಡೆ ಹರಿತು. ಮಗು ಎಸೆದ ಚೆಂಡು ಬಾಗಿಲಿಗೆ ಕಟ್ಟಿದ ತೋರಣಕ್ಕೆ ತಾಗಿ ತೋರಣ ಕಿತ್ತುಬಿದ್ದಿತು. ಆ ಮಗು ಒಂದೇ ಸಮದಲ್ಲಿ ಅಳಲು ಶುರುಮಾಡಿತು. ಕೂಡಲೇ ಮಗುವಿನ ಬಳಿ ಓಡಿ ಅದರ ಎತ್ತರಕ್ಕೆ ಸರಿಹೊಂದುವಂತೆ ಕುಳಿತು, ಯಾಕೋ ಮುದ್ದು, ಅಳ್ತಾ ಇದ್ದೀಯಾ, ಏನಾಯ್ತು ಎಂದೆ. ಆ ಮಗು ತೋರಣದ ಕಡೆ ಕೈ ತೋರಿ,
ತೋರಣ ಕಿತ್ತೋತು, ಚಿಕ್ಕತ್ತೆ ಬೇಯ್ತಾರೆ ಎಂದು ಮುದ್ದಾಗಿ ಹೇಳುತ್ತಾ ಅಳುವನ್ನು ಜೋರು ಮಾಡಿತು. ಮಗುವಿನ ಕಣ್ಣು ಒರೆಸಿ ಹಣೆಯೊಂದು ಮುತ್ತಿಟ್ಟು, ನನ್ನ ಬಂಗಾರು ಅಲ್ವಾ, ಅಳ್ದಾರ್ದು, ಅದನ್ನ ನಾನು ಸರಿ ಮಾಡ್ತೀನಿ, ಚಿಕ್ಕತ್ತೆ ಬೈಯಲ್ಲ, ಓಕೆನಾ ಎಂದಾಗ ಆ ಮಗುವಿನ ಮುಖದಲ್ಲಿ ತುಸು ಸಮಾಧಾನ ಕಂಡಿತ್ತು. ನಡುವಿನ ಮೇಲೆ ಕೈ ಹೊತ್ತು ತಲೆ ಎತ್ತಿ ನೋಡಿದೆ. ತೋರಣ ನನ್ನ ಎತ್ತರಕ್ಕಿಂತ 3 ಅಡಿ ಮೇಲಿದೆ. ಸ್ಟೂಲ್ ತಂದು ಅದರ ಮೇಲೆತ್ತಿ ತೋರಣವನ್ನು ಮತ್ತೆ ಕಟ್ಟಲು ಪ್ರಯತ್ನಿಸಿದೆ. ಆದರೂ ನನಗೆ ಎಟುಕಲಿಲ್ಲ. ಹಿಮ್ಮಡಿಯನ್ನು ಮೇಲೆತ್ತಿ ಪ್ರಯಾಸದಿಂದ ತೋರಣವನ್ನು ತಲುಪುವ ಯತ್ನದಲ್ಲಿದ್ದಾಗ ದಿಢೀರನೆ ಕಾಲೆಡವಿ ಆಯತಪ್ಪಿದೆ. ಬಿದ್ದೇ ಬಿಟ್ಟೆ ಎಂಬ ಭಯದಲ್ಲಿ ಕಿರುಚಿ ಕಣ್ಮುಚ್ಚಿದೆ. ನನ್ನ ಹೃದಯ ಬಡಿತ ದುಪ್ಪಟ್ಟಾಗಿತ್ತು. ತನುವು ಸಣ್ಣಗಿ ಕಂಪಿಸುತ್ತಿತ್ತು. ಓವರ್ಡೌ ಮಾಡಿದ್ ಸಾಕು, ನಿನ್ಗೇನೂ ಆಗಿಲ್ಲ, ಕಣ್ಬಿಡು ಮತ್ತದೇ ಕಂಚಿನ ಕಂಠ. ಬೆಚ್ಚಿ ಕಣ್ತೆರೆದೆ. ನಿರಾಯಾಸವಾಗಿ ನನ್ನನ್ನು ಬಾಹುವಿನಲ್ ಹಿಡಿದಿದ್ದನವ. ಅತ್ಯಾಶ್ಚರ್ಯದಿಂದ ನನ್ನ ಕಣ್ಣುಗಳು ಗೋಲಿಗಾತ್ರವಾಗಿದ್ದವು. ನನ್ನ ಸಮಾಧಾನದ ನಿಟ್ಟುಸಿರುಗೆ ಕತ್ತರಿ ಹಾಕಲು ಬಂದೇ ಬಿಟ್ಟಿದ್ದ 6 ಅಡಿ ಡೈನೋಸಾರ್. ಮುಂದುವರೆಯುವುದು.